ಯೋಗ ಎನ್ನುವುದು ಸೂಕ್ಷ್ಮ ವಿಜ್ಞಾನ. ಮುಖ್ಯವಾಗಿ ದೇಹ ಮತ್ತು ಮನಸ್ಸು ಇದರ ನಡುವಿನ ಸಾಮರಸ್ಯ ತರುವುದರ ಕಡೆಗೆ ಗಮನ ಸೆಳೆಯುತ್ತದೆ. ಯೋಗ ಎನ್ನುವುದು ಹೊರಹೊಮ್ಮಿರುವುದು ಸಂಸ್ಕೃತದ ಯುಜ್ ಎಂಬ ಧಾತುವಿನಿಂದ. ಇದರ ಅರ್ಥ ಸೇರಿಸುವುದು, ಕೂಡಿಸುವುದು, ಒಂದಾಗಿಸುವುದು ಎಂದು. ಯಾವುದು ಯಾವುದರ ಜೊತೆ ಒಂದಾಗಿಸುವುದು, ಸೇರಿಸುವುದು ಇಲ್ಲವೇ ಕೂಡಿಸುವುದು ಎಂದರೆ ಮನುಷ್ಯನ ವೈಯಕ್ತಿಕ ಪ್ರಜ್ಞೆಯನ್ನು ಹೊರಜಗತ್ತಿನ ಸಾರ್ವತ್ರಿಕ ಪ್ರಜ್ಞೆಯ ನಡುವೆ ಬೆಸೆಯುವುದು. ಆಧುನಿಕ ವಿಜ್ಞಾನದ ಪ್ರಕಾರ ಮನುಷ್ಯ ಜೀವಿ ಎನ್ನುವುದು ಪ್ರಕೃತಿಯ ಅಭಿವ್ಯಕ್ತಿ. ಅಂದರೆ ಪ್ರಕೃತಿಯಲ್ಲಿ ಆಗಿರುವುದು ಪಂಚಭೂತಗಳಾದ ವಾಯು, ಅಗ್ನಿ, ನೀರು, ಆಕಾಶ, ಭೂಮಿ. ಹಾಗೆಯೇ ಜೀವಿಗಳು ಸಹ ಈ ಐದು ಧಾತುಗಳಿಂದಲೇ ಆಗಿರುವುದು. ಅದರ ಜೊತೆಗೆ ಈ ಐದು ಧಾತುಗಳು ಯಾವ ಪ್ರಮಾಣದಲ್ಲಿ ಕೂಡಿದೆಯೋ ಅದೇ ಪ್ರಮಾಣದಲ್ಲಿ ಜೀವಿಗಳಲ್ಲಿಯೂ ಇದೆ. ಉದಾಹರಣೆಗೆ ಪ್ರಕೃತಿಯಲ್ಲಿ ಒಂದು ಭಾಗ ಭೂಮಿ ಮತ್ತು ಮುಕ್ಕಾಲು ಭಾಗ ನೀರು ಇರುವಂತೆ ನಮ್ಮ ದೇಹವೂ ಅಷ್ಟೇ ಒಂದು ಭಾಗದಷ್ಟು ಘನವಸ್ತುವಾಗಿದೆ. ಉಳಿದ ಮೂರು ಭಾಗ ದ್ರವದಿಂದ ಕೂಡಿದೆ. ಹಾಗಾಗಿ ನಮ್ಮ ಋಷಿಮುನಿಗಳು ದೇಹ ಮತ್ತು ಮನಸ್ಸುಗಳನ್ನು ಒಂದಾಗಿಸಲು ಕಂಡುಕೊಂಡ ಪರಿಹಾರವೇ ಯೋಗ. ಮನುಷ್ಯ ತನ್ನ ಸಂಕಟ ಬಳಲುವಿಕೆಯಿಂದ ಹೊರಬಂದು ಆತ್ಮ ಸಾಕ್ಷಾತ್ಕಾರವನ್ನು ತಲುಪಲು ಇರುವ ಸಾಧನವೇ ಯೋಗ. ಬಹುಜನರು ಯೋಗ ಎಂದ ತಕ್ಷಣ ದೇಹದ ಕಸರತ್ತು ಮಾತ್ರ ಎಂದು ಭಾವಿಸುತ್ತಾರೆ. ಆದರೆ ಅದು ಹಾಗಲ್ಲ. ಯೋಗದಲ್ಲಿ ಹಲವು ವಿಚಾರಗಳು ಒಳಗೊಂಡಿವೆ. ಅವು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ. ಈ ನಂಟನ್ನು ಸೇರಿಸಿ ಅಷ್ಟಾಂಗ ಯೋಗ ಎನ್ನುವುದು. ಹಾಗಾಗಿ ಯೋಗ ಬರಿಯ ಆಸನವಲ್ಲ, ಇಲ್ಲವೇ ಪ್ರಾಣಾಯಾಮವೂ ಅಲ್ಲ. ಈ ಎರಡರ ಜೊತೆಗೆ ಉಳಿದ ಅದನ್ನು ಅಭ್ಯಾಸ ಮಾಡುವ ಮೂಲಕ ಸಮಾಧಿ ಸ್ಥಿತಿಯನ್ನು ತಲುಪುವ ಸಮಗ್ರ ವಸ್ತು ವಿಚಾರವೇ ಯೋಗ. ಇಂತಹ ಭಾರತೀಯ ಸನಾತನ ಪರಂಪರೆಯಿಂದ ನಿರಂತರವಾಗಿ ಬಳಕೆಯಲ್ಲಿ ಭಾರತೀಯರು ಬದುಕಿನ ಅವಿಭಾಜ್ಯ ಜ್ಞಾನ ಸಂಪತ್ತಿನ ಪ್ರಯೋಜನ ವಿಶ್ವದ ಎಲ್ಲ ಜನರಿಗೂ ತಲುಪಬೇಕು. ಅದರಿಂದ ವಿಶ್ವದ ವಿವಿಧ ಭಾಗದಲ್ಲಿ ವಾಸಿಸುತ್ತಿರುವ ಹಲವು ಸಂಸ್ಕೃತಿ, ನಂಬಿಕೆಗೆ, ಮತಗಳಿಗೆ ಸೇರಿದ ಎಲ್ಲರೂ ಅಭ್ಯಾಸ ಮಾಡುವ ಮೂಲಕ ತಮ್ಮ ಆತ್ಮೋನ್ನತಿಯನ್ನು ಕಂಡುಕೊಳ್ಳುವ ಜೊತೆಗೆ ವಿಶ್ವ ಶಾಂತಿಗೆ ಇಡೀ ವಿಶ್ವ ಶ್ರಮಿಸುವಂತೆ ಆಗಬೇಕು ಎಂಬ ಹಂಬಲವನ್ನು ತಮ್ಮದಾಗಿಸಿಕೊಂಡಿದ್ದ ವಸುದೈವ ಕುಟುಂಬದ ಭಾಗವಾದ ನಾವು ಸಾಮರಸ್ಯದಿಂದ ಮತ್ತು ಭ್ರಾತೃತ್ವದಿಂದ ಬದುಕುವಂತಾಗಬೇಕು.
ಎಂಬ ಹಂಬಲದಿಂದ 2015ರಲ್ಲಿ ಭಾರತದ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರು ಪ್ರಯತ್ನ ಪರಿಶ್ರಮದಿಂದ ವಿಶ್ವಸಂಸ್ಥೆಯ ಯೋಗದ ಮಹತ್ವವನ್ನು ಅರಿತು 21ನೇ ಜೂನನ್ನು ಅಂತರರಾಷ್ಟ್ರೀಯ ಯೋಗ ದಿನ ಎಂದು ಘೋಷಿಸಿದರು. ಹಾಗಾಗಿ ಇವತ್ತಿಗೆ ಅಂತರರಾಷ್ಟ್ರೀಯ ಯೋಗ ದಿನ ತನ್ನ 10 ವರ್ಷಗಳನ್ನು ಪೂರೈಸಿದೆ. ಭಾರತ ನಮ್ಮ ಪ್ರಾಚೀನರು ಹಾಕಿಕೊಟ್ಟ ಜೀವನ ಮೌಲ್ಯವೇ ಹಂಚಿ ಬದುಕುವುದು. ಅದು ಆಹಾರವಿರಬಹುದು, ಜ್ಞಾನವಿರಬಹುದು, ವೈಯಕ್ತಿಕ ನೆರವಿರಬಹುದು, ಸಂಕಷ್ಟದಲ್ಲಿ ನೆರವಿನ ಸಹಾಯ ಹಸ್ತವಿರಬಹುದು. ಹೀಗೆ ಸಂಕಷ್ಟ, ಸಂದಿಗ್ಧ, ಸಂಘರ್ಷಣೆಯಲ್ಲಿ ಬದುಕುತ್ತಾ ಜೀವನದ ಸಂತೋಷ, ಆನಂದ ಮತ್ತು ಅದರ ಉದ್ದೇಶವನ್ನು ಅರಿಯದೆ ಬದುಕು ಸೆಳೆಯುತ್ತಾ ಅನ್ಯರ ಬದುಕನ್ನು ಬರ್ಬರವಾಗಿಸುತ್ತಾ ಬದುಕುತ್ತಿರುವ ಧೋರಣೆಯಿಂದ ಮುಕ್ತರಾಗಿ ಸಂತೃಪ್ತ ಸಮೃದ್ಧಿಯ ಜೀವನವನ್ನು ನಮ್ಮದಾಗಿಸಿಕೊಂಡು ಬದುಕುತ್ತಾ ವಿಶ್ವ ಕಲ್ಯಾಣದ ಕಡೆಗೆ ಸಾಗುವಂತಾಗುವ ಸಂಕಲ್ಪ ಮಾಡುವ ಇದೇ ವಿಶ್ವಗುರುವಿನ ಲಕ್ಷಣದ ಭಾಗ. ಇದನ್ನು ಆಗು ಮಾಡಿಸಿದ ಭಾರತದ ಮತ್ತು ಭಾರತೀಯರು ಧನ್ಯರು. ವಿಶ್ವದ ಎಲ್ಲ ಬಂಧುಗಳಿಗೂ ಅಂತರರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು.